ಸ್ನೇಹಿತರೆ, ಈ ಬಾರಿಯ ಬಿಗ್ ಬಾಸ್ ಸೀಸನ್ 11 ಅನ್ನು ಫ್ರೀಯಾಗಿ ನೋಡೋದು ಹೇಗೆ? ಕಳೆದ ಬಾರಿಯ ಬಿಗ್ ಬಾಸ್ ಅಂದರೆ ಸೀಸನ್ 10 ಅನ್ನು ಎಲ್ಲರೂ ಕೂಡ ಫ್ರೀಯಾಗಿ ನೋಡಿದ್ವಿ. ಆದರೆ ಈಗ ಜಿಯೋ ಸಿನಿಮಾದಲ್ಲಿ ಓಪನ್ ಮಾಡಿದರೆ ನಿಮಗೆ ಪ್ರೀಮಿಯಮನ್ನು ಪರ್ಚೇಸ್ ಮಾಡಬೇಕು ಅಂತ ತೋರಿಸ್ತಿದೆ. ಹಾಗಾದರೆ ಯಾವುದೇ ರೀತಿಯ ಪ್ರೀಮಿಯಮನ್ನು ತಗೊಳ್ದೆ, ಅಂದರೆ ಯಾವುದೇ ರೀತಿಯ ದುಡ್ಡನ್ನು ಕಟ್ಟದೆ ಬಿಗ್ ಬಾಸನ್ನು ಯಾವ ರೀತಿ ನೋಡಬೇಕು ಅನ್ನೋದನ್ನು ನೋಡೋಣ. ಅದಕ್ಕೂ ಮುಂಚೆ ಬಿಗ್ ಬಾಸ್ನ ಅಪ್ಡೇಟ್ಸ್ಗಳಿಗಾಗಿ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ಯಾರ್ಯಾರು ಪ್ರೀಮಿಯಮನ್ನು ಪರ್ಚೇಸ್ ಮಾಡಿ ಜಿಯೋ ಸಿನಿಮಾದಲ್ಲಿ ನಾನು ಬಿಗ್ ಬಾಸನ್ನು ನೋಡ್ತೀನಿ ಅನ್ನೋರು ಯಾವ ಒಂದು ಪ್ರೀಮಿಯಮನ್ನು ಪರ್ಚೇಸ್ ಮಾಡಿದರೆ ಬೆಟರ್ ಅನ್ನೋದನ್ನು ನೋಡೋಣ. ಸ್ನೇಹಿತರೆ, ಇದರಲ್ಲಿ ಎರಡು ಪ್ರೀಮಿಯಮ್ಗಳನ್ನು ನಾವು ನೋಡ್ತಿರ್ಬೋದು. ಮೊದಲನೇದು 29 ರೂಪಾಯಿದ್ದು, ಎರಡನೇದು ಫ್ಯಾಮಿಲಿ ಅಂತ ಇದೆ, ಅದು 89 ರೂಪಾಯಿದ್ದು. ನೀವು 29 ರುಪೀಸು ಪರ್ಚೇಸ್ ಮಾಡಿದರೆ ಇದು ಇಂಡಿವಿಜುವಲ್ ಆಗಿ ವರ್ಕ್ ಆಗುತ್ತೆ, ಅಂದರೆ ನೀವು ಒಬ್ಬರೇ ಯೂಸ್ ಮಾಡ್ಬೋದು. ಅದೇ ನೀವು 89 ರೂಪಾಯಿದು ಪರ್ಚೇಸ್ ಮಾಡಿದರೆ ನಾಲ್ಕು ಜನಕ್ಕೂ ಯೂಸ್ ಮಾಡೋಕ್ಕೆ ಬರುತ್ತೆ. ಸೊ ಎರಡು ಪ್ರೀಮಿಯಮ್ಸ್ನಲ್ಲಿ 89 ರುಪೀಸ್ದು ಫ್ಯಾಮಿಲಿ ಪ್ರೀಮಿಯಮನ್ನು ಪರ್ಚೇಸ್ ಮಾಡೋದು ಬೆಟರ್ ಅಂತಲೇ ಹೇಳ್ಬೋದು. ನಾವು ಯಾವುದೇ ರೀತಿಯ ದುಡ್ಡು ಕಟ್ಟದೆ ಅಥವಾ ಪ್ರೀಮಿಯಮನ್ನು ಪರ್ಚೇಸ್ ಮಾಡದೆ ಬಿಗ್ ಬಾಸನ್ನು ಹೇಗೆ ನೋಡೋದು ಅನ್ನೋದನ್ನು ನೋಡೋಣ. ಸ್ನೇಹಿತರೆ, ನಿಮ್ಮ ಬಳಿ ಜಿಯೋ ಸಿಮ್ ಇತ್ತಂದರೆ ನೀವು ಫ್ರೀಯಾಗಿ ಬಿಗ್ ಬಾಸನ್ನು ನೋಡ್ಬೋದು. ಹೇಗೆಂದರೆ ನೀವು ನಿಮ್ಮ ಮೊಬೈಲಲ್ಲಿ ಜಿಯೋ ಟಿವಿ ಆ್ಯಪನ್ನು ಇನ್ಸ್ಟಾಲ್ ಮಾಡಬೇಕಾಗತ್ತೆ. ಇದರಲ್ಲಿ ನೀವು ಲೈವ್ ಆಗಿ ಯಾವ ಟೈಮ್ಗೆ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೋ ಆ ಟೈಮಲ್ಲಿ ಬಿಗ್ ಬಾಸನ್ನು ನೋಡ್ಬೋದು. ಅದಕ್ಕೆ ಯಾವುದೇ ರೀತಿಯ ಚಾರ್ಜಸ್ಗಳು ಅಪ್ಲೈ ಆಗಲ್ಲ. ಸೊ ಯಾರ್ಯಾರು ದುಡ್ಡು ಕಟ್ಟದೆ ಅಥವಾ ಪ್ರೀಮಿಯಮನ್ನು ಪರ್ಚೇಸ್ ಮಾಡದೆ ಬಿಗ್ ಬಾಸ್ನ ನೋಡ್ತೀವಿ ಅನ್ನೋರಿಗೆ ಈ ಒಂದು ಜಿಯೋ ಟಿವಿ ಪರ್ಫೆಕ್ಟ್ ವೇ ಅಂತಲೇ ಹೇಳ್ಬೋದು. ಹೀಗಾಗಿ ಈ ಬಾರಿಯ ಸೀಸನ್ 11 ತುಂಬಾ ಒಂದು ಕಾಂಟ್ರವರ್ಸಿಯಿಂದ ಕೂಡಲಿದೆ ಅಂತ ಹೇಳಲಾಗ್ತಿದೆ. ಇದೇ ರೀತಿಯ ಬಿಗ್ ಬಾಸ್ನ ಅಪ್ಡೇಟ್ಸ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.